ಯಜಮಾನ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. jhansi, ನಿಮ್ಮಣ್ಣ, I mean ನನ್ನ ಗಂಡ ಎಷ್ಟು ಪ್ರೀತಿ ಮಾಡ್ತಾನೆ ಅಂತ ನನಗೆ ಗೊತ್ತಾಯಿತು. ಸಂಗೀತ, ಅದೇ ಗತ್ಗೆ ನನ್ನ ಮನೆಯಿಂದ ಹೋದ್ಮೇಲೆ ನಿಮ್ಮ ಅಣ್ಣಂಗೆ ನನ್ನ ಬೆಲೆ ಗೊತ್ತಾಗಿದೆ. ಮನಸ್ಸಲ್ಲಿರೋ ಪ್ರೀತಿ ಕಣ್ಣೀರಾಗಿ ಹೊರಗೆ ಬಂದಿದೆ ಪಾಪ. ತರುಣ್ ಮುಂದೆ ಬಿಕ್ಕಿ ಬಿಕ್ಕಿ ಅತ್ಬಿಟ್ರಂತೆ. ಆ ಹೌದಾ, ನಿಜನಾ? ನನಗೆ ಗೊತ್ತಿರೋ ಹಾಗೆ ಮನೆಯವ್ರನ್ನೆಲ್ಲ ಪ್ರಶ್ನೆ ಮಾಡ್ದ. ಈಗ ಅತ್ತಿರೋದೆಲ್ಲ ನನಗೆ ಗೊತ್ತಿಲ್ಲ ಅದಕ್ಕೆ. ಅದಕ್ಕೆ ಹೇಳಿದ್ದು ಇವತ್ತಾಗಿರೋ ಇನ್ಸಿಡೆಂಟು ನನಗೆ ಪಾಸಿಟಿವ್ ಆಗಿದೆ ಅಂತ. ಆದರೂ ಅಷ್ಟು ಸುಲಭನಾಗಿ ಇವರೆಲ್ಲ ಸುಮ್ಮನೆ ಇರ್ತೀರಾ ಅಂತಾರೆ ಅದಕ್ಕೆ. ನೀನು ಹೇಳ್ತಿರೋದು ನಿಜ ಆದರೆ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಸಾಧಿಸ್ಬೋದು ಅಲ್ವಾ ಸಂಗೀತ? ಅಂದಮೇಲೆ ನಿಮ್ಮ ಪ್ಲ್ಯಾನ್ ಸದ್ಯಕ್ಕೆ ಈ ಮನೇಲೇ ಸೊಸೆಯಾಗಿರಬೇಕು ಅಂತ ಮೆಂಟಲಿ ಪ್ರಿಪೇರ್ ಆಗಿ ಬಂದಿದ್ದೀನಿ. ಇದರಿಂದ ನಿಮ್ಮ ಮನೆಯವರ ಎಲ್ಲ ಮನಸ್ಸನ್ನು ಗೆಲ್ಲಬೇಕು ಅಂತ ತೀರ್ಮಾನ ಬರ್ತಾ ನಮ್ಮ ತಾತಂಗೆ ಬೆಸ್ಟ್ ಸೊಸೆ, ಬೆಸ್ಟ್ ನಾದ್ನಿ, ಬೆಸ್ಟ್ ಹೆಂಡ್ತಿ ಆಗ್ತೀನಿ ಅಂತ ನಮ್ಮ ತಾತಂಗೆ ಪ್ರಾಮಿಸ್ ಮಾಡಿ ಬಂದಿದ್ದೀನಿ. ಇದನ್ನೆಲ್ಲ ಅಚೀವ್ ಮಾಡೋದಕ್ಕೆ ನಾನೇನು ಬೆಟರ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಷ್ಟೇ. ಮಂಜುಳಾ ಮಂಜುಳಾ ಅಂದಾಗ ದೊಡ್ಡಮ್ಮ ಅಮ್ಮ ಊರಿಗೆ ಹೋಗಿರೋದು ಮರ್ತೋಯ್ತಾ ನಿಮಗೆ? ಅಯ್ಯೋ, ಈ ಮನೇಲಿ ಆಗ್ತಿರೋ ಘಟನೆಯಿಂದ ನನಗೇನಾಗ್ತಿದೆ ಏನು ಹೋಗ್ತಿದೆ ಅಂತ ಗೊತ್ತಾಗ್ತಾನೆ ಇಲ್ಲ ಪಲ್ಲು. ರೀ, ನೀವ್ಯಾಕೆ ಹೀಗೆ ಕೂತಿದ್ದೀರಾ? ಹೀಗೆ ಒಬ್ಬ ಮನೆಯಲ್ಲಿ ಸಿಗರೇಟ್ ಚಟ ಬಿಟ್ಟ ಅಂತ ತುಂಬ ಖುಷಿಯಾಗಿದ್ರಂತೆ. ಅಷ್ಟರಲ್ಲಿ ಅವನು ಎಣ್ಣೆ, ತಂಬಾಕು, ಗುಟ್ಕಾ ಎಲ್ಲ ಕಲ್ತ್ಬಿಟ್ಟಿದ್ನಂತೆ. ಇವಳು ಮನೆ ಬಿಟ್ಟು ಹೋದ್ಲು ಅಂತ ಹ್ಯಾಪಿಯಾಗಿದ್ರೆ ಅಷ್ಟರಲ್ಲಿ ಸೇರ್ ಸಮೇತ ಎಂಟ್ರಿ ಕೊಟ್ಟಿದ್ದಾಳೆ. ಇವಳು ಮನೆ ಬಿಟ್ಟು ಹೋಗೋ ಸಾಧ್ಯತೆ ಇದೆಯಾ? ಹೌದು ದೊಡ್ಡಪ್ಪ, ಇವಳು ಯಾವ ಜನ್ಮದಾಗ ನಮ್ಗೆ ಶತ್ರು ಆಗಿದ್ಲು, ಈ ಜನ್ಮದಲ್ಲಿ ಈಗ ಕಾಡ್ತಿದ್ದಾಳೆ. ಹಾಗಂತ ಹೇಳಿ ಕೈ ಕಟ್ಕೊಂಡು ಸುಮ್ಮನೆ ಇರೋಕ್ಕಾಗುತ್ತಾ? ಏನಾದರೂ ಒಂದು ಪ್ರಯತ್ನ ಮಾಡಮ್ಮ. ದೊಡ್ಡಮ್ಮ, ನಾನು ಎಷ್ಟು ಅಂತ ಪ್ರಯತ್ನ ಮಾಡಲಿ? ಬಂದಾಗಿಂದ ನೀರು ತುಂಬಿಸೋದು, ರಂಗೋಲಿ ಬಿಡೋದು, ಅದು ಇದು ಅಂತ ಎಷ್ಟೊಂದು ಟಾಸ್ಕ್ಗಳನ್ನ ಕೊಟ್ಟೆ. ಆದರೂ ಇದನ್ನೆಲ್ಲ ಹೇಗೋ ಮಾಡಿ ಗೆದ್ಬಿಟ್ಲು. ಆದ್ರೂ ದೆವ್ವದ ವೇಷದಲ್ಲಿ ಎದುರಿಸ್ದೆ. ಅದನ್ನು ಅವಳು ಅಡ್ವಾಂಟೇಜಾಗಿ ಬಳಸ್ಕೊಂಡ್ಲು. ನನ್ನ ರಾಹುಲ್ ಅಂತ ಬಂದಿದ್ನಲ್ಲ, ಅವನ ಮಾತು ಕೇಳಿ ಆಗಲೂ ಎಲ್ಲರೂ ತಿರುಗಿಬಿದ್ದು ಮಾತಾಡಿದ್ವಿ. ಆದರೂ ಅದೃಷ್ಟ ಅವಳ ಕೈಯೇ ಹಿಡೀತು. ನಿಜ, ನಮ್ಮ ಅದೃಷ್ಟ ಅನ್ನೋದಿದ್ರೆ ಬುದ್ಧಿ ಇಲ್ದಲೇ ಇರೋ ಕತ್ತೆ ಕೂಡ ರಾಜಾಸನ ಏರುತ್ತಂತೆ. ಹಾಗಾಗಿದೆ ಇವಳ ಕತೆ. ನಾವೆಷ್ಟೇ ಬುದ್ಧಿವಂತಿಕೆಯಿಂದ ಪ್ಲ್ಯಾನ್ ಮಾಡಿದ್ರು ನಮ್ಗೆ ಉಪಯೋಗನೇ ಆಗ್ತಿಲ್ಲ, ಅವಳೇ ಉಪಯೋಗ ಮಾಡ್ಕೊಂತಿದ್ದಾಳೆ. ನನಗಂತೂ ಬೇಜಾರಾಗೋಗಿದೆ ದೊಡ್ಡಪ್ಪ, ಮುಂದೆ ಅಂತೂ ಯಾವುದು ದಾರಿ ಕಾಣಿಸ್ತಾನೇ ಇಲ್ಲ. ಅಂದರೆ ಅವಳನ್ನ ಮನೆ ಬಿಟ್ಟು ಓಡಿಸೋ ಪ್ರಯತ್ನನ ಕೈ ಬಿಟ್ಬಿಡೋಣ ಅಂತೀಯಾ? ಆ ಥರ ಹೇಗಿರೋಕ್ಕಾಗುತ್ತೆ ದೊಡ್ಡಮ್ಮ? ಏನಾದರೂ ಒಂದು ಯೋಚನೆ ಮಾಡಲೇಬೇಕು. ಒಂದು ಅದ್ಭುತವಾದ ಪ್ಲ್ಯಾನ್ ಬಂತು. ಏನು ದೊಡ್ಡಪ್ಪ ಅದು? ಅದು ನನಗೆ ಮಾತ್ರ ಹೊಳ್ದಿರೋದಲ್ಲ, ಆಲ್ರೆಡಿ ಪ್ರಯತ್ನ ಮಾಡಿರೋದೇ. ಆದರೂ ಈ ಪ್ಲ್ಯಾನ್ ವರ್ಕೌಟ್ ಆಗೇ ಆಗುತ್ತೆ ದೊಡ್ಡಪ್ಪ. ನನ್ನ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗ್ತಿಲ್ಲ, ಅದೇನಂತ ಬೇಗ ಹೇಳಿ. ಬನ್ನಿ ಹತ್ರ ಬನ್ನಿ ಅಂತ ಕಿವಿಗೆ ಹೇಳ್ತಾರೆ. ಹೇಗಮ್ಮ ನನ್ನ ಪ್ಲ್ಯಾನು ಪಲ್ಲವಿ? ಸೂಪರ್ ದೊಡ್ಡಪ್ಪ, ನೀವು ಹೇಳ್ದಾಗ ಪ್ಲ್ಯಾನ್ ವರ್ಕ್ ಆಗೇ ಆಗುತ್ತೆ. ನಾಳೆ ಬೆಳಗ್ಗೆನೆ ಅವಳ ಕತೆ ಮುಗೀತು ಅಂತ ಅರ್ಥ. ಮತ್ತೆ ಸಾರವ್ವ ಅಂದ್ರೆ ಸುಮ್ಮನೆನಾ? ಸಾರವ್ವ ಬರ್ತಾಳೆ, jhansiನ ಓಡಿಸ್ತಾಳೆ. jhansi ಹತ್ರ ಬಂದರೂ ದೂರ ಓಡ್ತೀಯ, ದೂರ ಇದ್ರೂ ದೂರ ಓಡ್ತೀಯ, ಮಾಡ್ತೀನಿರು. ರೀ, ನಿಮಗೆ ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ವಾ? ಎದ್ದೊಳ್ರಿ ಮೇಲೆ. ನಾನು ಎದ್ದೊಳಲ್ಲ. ನನ್ನ ಮೇಲೆ ಬಿದ್ದಿದ್ದು ನೀವು, ಈಗ ನೀವೇ ಹೇಳ್ತಿದ್ದೀರಾ? ಬೀಳೋ ಥರ ಮಾಡಿದ್ ನೀವು ಕಣ್ರಿ. ನಾನೇನು ಮಾಡಿದೆ? ರಾಘು, ನೀವು ಸೊಂಟ ಯಾಕೆ ಅಲ್ಲಿಟ್ಟಿದ್ರಿ? jhansi, ನಾನೇನು ಸೊಂಟ ಅಲ್ಲಿಟ್ಟಿರ್ಲಿಲ್ಲ, ನಿಮ್ಮ ಕೈಯೇ ನಾನು ಸೊಂಟ ನುಡಿಕೊಂಡ್ ಬಂದಿದ್ದು. ಇಲ್ಲ ಇಲ್ಲ, ನಾನು ಮಳೆ ಎತ್ಕೊಂತಿದ್ದೆ, ಅಷ್ಟರಲ್ಲಿ ನಿಮ್ಮ ಸೊಂಟ ಮ್ಯಾಗ್ನೆಟ್ ರೀತಿ ಅಟ್ರಾಕ್ಟ್ ಮಾಡ್ಬಿಡ್ತಾ? ಅಯ್ಯೋ ಹಾಗೆಲ್ಲ ಏನಿಲ್ಲ, ನನಗೆ ಗೊತ್ತಿದೆ ನೀವೇ ಬೇಕು ಬೇಕು ಅಂತ ಆ ರೀತಿ ನಿಂತ್ಕೊಂಡ್ರಿ ಅಂತ. ಆಯಿತು, ಬರೀ ಸೊಂಟ ಟಚ್ ಆಗಿದ ತಕ್ಷಣ ಯಾಕೆ ಆ ರೀತಿ ಬೀಳಬೇಕಿತ್ತು? ಯಾಕೆ ಕರೆಂಟ್ ಶಾಕ್ ಹೊಡೆದಾಗಾಯ್ತಾ? ಶಾಕು ಇಲ್ಲ ಏನೂ ಇಲ್ಲ, ಸ್ವಲ್ಪ ಸ್ಲಿಪ್ ಆಯ್ತು ಅಷ್ಟೇ, ಎದ್ದೊಳ್ರಿ ಮೇಲೆ. ಸ್ಲಿಪ್ ಆಗಿದ್ದು ನಾನಲ್ಲ, ಮಾಡಿದ್ದು ಆ ದೇವರು. ಹೌದು ಯಜಮಾನ್ರೆ, ಆ ದೇವರೇ ಈ ಥರ ಸಿಚುವೇಶನ್ನ ಕ್ರಿಯೇಟ್ ಮಾಡಿರೋದು. ನೀವೇ ಬೇಕು ಅಂತ ಮಾಡಿ ಆ ದೇವ್ರ ಮೇಲೆ ಹಾಕಕ್ ನೋಡಬೇಡಿ, ಎದ್ದೊಳ್ರಿ ಮೇಲೆ. ಆದರೂ ಇದ್ರಲ್ಲಿ ಏನು ತಪ್ಪಿದೆ? ನನ್ನ ಗಂಡ ದೂರ ಹೋಗ್ತಿದ್ರೆ ನೋಡ್ಕೊಂಡು ಸುಮ್ಮನೆ ಇರಬೇಕಾ? ಇಲ್ಲ ತಾನೇ, ಅದಕ್ಕೆ ನಾನು ಹಾಗೆ ಮಾಡಿದೆ. ಈಗ ನಾನೇ ಮುತ್ತು ಕೊಡ್ತೀನಿ, ಅದೇನು ಮಾಡ್ಕೊತೀಯೋ ಮಾಡ್ಕೊ. ಪ್ಲೀಸ್ ಬೇಡ ಮೇಡಮ್, ಬೇಡ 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 ಅಂದ್ರೂ ನಮ್ಮ ಭಾಷೆಯಲ್ಲಿ ಬೇಕು ಅಂತಾನೆ ಅರ್ಥ. ಅಂದಮೇಲೆ ಕೊಡೋದೆ. ಆಯ್ತೇನೋ ಕೆಲಸ. ಅಯ್ಯೋ ಅಜ್ಜಿ ಬರ್ತಾವ್ರೆಲ್ಲಿ, ಅಲ್ಲೇ ಅಜ್ಜಿ ಬರ್ತಿರೋದು ಅಂದಾಗ ಹಂಚು ತಡೆ ಅದಕ್ಕೊಂತಾನೆ, ನೀನೇನೇ ಇಲ್ಲಿ, ಅವನೆಲ್ಲಿ? ಅಜ್ಜಿ ಸುಳ್ಳು ಹೇಳ ಅಥವಾ ನಿಜ ಹೇಳ? ಅಯ್ಯೋ ಸತ್ಯ ಹೇಳಿದ್ರೆ ನಿಮ್ಮ ಮನ್ಸಿಗೆ ಬೇಜಾರಾಗುತ್ತೆ, ಅದಕ್ಕೆ ಸುಳ್ಳೇ ಹೇಳ್ತೀನಿ. ನಂಗೆ ಗೊತ್ತಿಲ್ಲ ಅಜ್ಜಿ, ನಾನು ಬೆಳಗ್ಗೆಯಿಂದ ರಾಘು ಮುಖನೇ ನೋಡಿಲ್ಲ. ಏಯ್ ಬಾಯಿ ಮುಚ್ಕೊಂಡು ಸತ್ಯ ಹೇಳೆ. ಅಜ್ಜಿ ರಾಘು ಇಲ್ಲೆಲ್ಲ ಕೆಲಸ ಮಾಡ್ತಿದ್ನಾ, ಮಿಸ್ ಆಗಿ ನನ್ನ ಸೊಂಟ ಮುಟ್ಟಿ ಮೇಲೆ ಬಿದ್ದು ತಪ್ಕೊಂಡ್ಬಿಟ್ನಾ? ನಿಮ್ಮ ವಾಯ್ಸ್ ಕೇಳ್ಬಿಟ್ಟು ಏನೋ ಓಡೋಗ್ಬಿಟ್ನಾ? ಇಲ್ಲ ಅಜ್ಜಿ, ಇಲ್ಲೇ ಮಂಚದ ಕೆಳಗಡೆ ಬಚ್ಚಿಟ್ಕೊಂಡಿದ್ದಾರೆ. ರಾಘು ಅಯ್ಯೋ ಸರಿಯಾಗಿ ತಗ್ಲಾಕಣ್ಣಲ್ಲಪ್ಪ, ಏನಪ್ಪ ಮಾಡೋದೀಗ? ಏಯ್ ಬಾರೋ ಆಚೆ, ನಿನ್ನೆ ಕರಿತಾ ಇರೋದು, ಬಾರೋ ಆಚೆ. ಅಯ್ಯೋ ಹುಷಾರು ಯಜಮಾನ್ರೇ, ಅದು ಎಲ್ಲ ಕೆಲಸ ಆಗೋಯ್ತು ಅಜ್ಜಿ. ಗೊತ್ತಾಯ್ತಪ್ಪ ಗೊತ್ತಾಯ್ತು, ನೀನೇನೇನು ಕೆಲಸ ಮುಗಿಸಿದ್ಯಾ ಅಂತ ಚೆನ್ನಾಗಿ ಗೊತ್ತಾಯ್ತು. ಇನ್ನು ಈ ಕಣ್ಣಲ್ಲಿ ಏನೇನು ನೋಡ್ಬೇಕಾಗಿದೆಯೋ ಏನೋ, ನನ್ನ ಕರ್ಮ ಕರ್ಮ ಅಂತ ಅನ್ಕೊಂಡು ಅಜ್ಜಿ ಹೋಗ್ಬೇಕಾದ್ರೆ jhansi ನಗ್ತಾ ಇರ್ತಾಳೆ. ರಾಘು ನಗ್ತಿರಲ್ರಿ, ನೀವೇನ್ರಿ ಅನ್ಕೊಂಡಿದ್ದೀರಾ? ನಿಮ್ಮ ಹೆಂಡ್ತಿ ಅನ್ಕೊಂಡಿದ್ದೀನಿ ಯಜಮಾನ್ರೇ. ಮುಟ್ಬೇಡಿ, ದೂರ ಇರಿ, ಅಜ್ಜಿ ಬೇರೆ ನೋಡಿದ್ದಾರೆ, ಇನ್ನು ಏನೇನು ಸೀನ್ ಕ್ರಿಯೇಟ್ ಮಾಡ್ತಾರೋ ಏನೋ. ನಂಬಿಕೆ ಅನ್ನೋ ಮಾತು ಎದೆಗೆ ಭಾರವಾಗಿರ್ಬೇಕು, ಆದ್ರೆ ಈಗ ಗಾಳಿಗೆ ತೂರ್ಕೊಂಡೋಗ ಆಗಿದೆ. ಏನಾಯ್ತಮ್ಮ, ಯಾರನ್ನ ಈಗ ಬೈಕೊಂಡ್ ಬರ್ತಾ ಇದ್ಯಾ? ಗಣಪ ನಮ್ಮ ರಾಘುನ ಮರ್ತ್ಬಿಡೋದೇ ಒಳ್ಳೇದು. ಅಜ್ಜಿ ಏನ್ ಹೇಳ್ತಾ ಇದ್ದೀರಾ? ಯಾಕೋ ನಮ್ ರಾಘು jhansi ಗೆ ಹತ್ರ ಆಗ್ತಿದ್ದಾನೆ ಅನ್ಸುತ್ತೆ ಕಣೆ. ಅದೇಗಮ್ಮ ಹೇಳ್ತೀಯಾ, ಅದೆಲ್ಲ ಬಿಡಿಸಿ ಹೇಳಕ್ ಆಗಲ್ಲ ಕಣೋ ಗಣಪ. ಹತ್ರ ಆಗ್ತಿದ್ದಾರೆ ಅಂದ್ರೆ ಹತ್ರ ಆಗ್ತಿದ್ದಾರೆ ಅಷ್ಟೇ. ಅಜ್ಜಿ ಹಾಗೇನಾದ್ರೂ ಅನಿತಾ ಅಣ್ಣನ್ ಮರಿಬೇಕು ಅಂದ್ರೆ ನಾನು ನನ್ನ ಗಂಡನ ಮನೆಯವ್ರನ್ನ ಮರಿಬೇಕಷ್ಟೇ. ಅದೇನೋ ಸರಿ ಕಣೆ, ಆದ್ರೆ ಅವಳನ್ನ ದೂರ ಮಾಡೋಕ್ಕಾಗ್ತಾ ಇಲ್ವಲ್ಲ, ಏನು ಮಾಡೋದು? ಬೇರೆ ಯಾವುದಾದ್ರೂ ದಾರಿ ಇದೆಯಾ? ದಾರಿ ಇದೆ ಅಮ್ಮ, ಅವಳು ಇವತ್ತಿ ಮನೇಲಿ ಇರೋಕ್ಕೆ ಆಗಬಾರ್ದು, ಆ ರೀತಿ ದಾರಿ ಹುಡ್ಕಿದ್ದೀನಿ. ಇದು ಹಿಂದಿನ ಥರ ಪ್ರಯತ್ನ ಅಲ್ಲ. ಆ jhansi ಈ ಮನೆಯವ್ರ ಸವಾಸ ಸಾಕು, ಈ ಮನೆ ಸವಾಸ ಸಾಕು ಅಂತ ಕೂಗ್ಕೊಂಡು ಓಡ್ತಾ ಇರ್ಬೇಕು. ಅಂಥದ್ದು ಯಾವ ದಾರಿ ಹುಡ್ಕಿದ್ಯೋ? ಅದನ್ನೆಲ್ಲ ಕೇಳಬೇಡ, ಅವಳು ಓಡೋದ್ಮೇಲೆ ಪ್ಲೇನ್ ಹೇಗಿತ್ತು ಅಂತ ಹೇಳು ಸಾಕು. ಅದೇನು ಮಾಡ್ತೀರೋ ಗೊತ್ತಿಲ್ಲ, ಇದೇ ನಿಮಗೆ ಕೊನೆ ಅವಕಾಶ. ನೀವು ಓಡಿಸ್ತೀರಾ ಅಂದ್ರೂ ಮುಂದೆ ರಾಘು ಅವನು ಓಡ್ಸೋಕ್ಕೆ ಬಿಡೋದಿಲ್ಲ ಅಮ್ಮ. ಅಲ್ಲಿವರೆಗೂ ಈ ಗಣಪತಿ ಅವಕಾಶ ಕೊಡೋದಿಲ್ಲ, ನೋಡ್ತಾ ಇರು. ಮಾಡೋದೆಲ್ಲ ಒಂದೊಂದಲ್ಲ, ಪ್ರತಿ ಸರಿ ಮನೆಯವ್ರ ಮುಂದೆ ಮುಜುಗರ ಪಡೋ ಥರ ಆಗ್ತಾ ಇದೆ. ಏ ಬಿಡೋ, ನೀನು ಹೆಂಡ್ತಿನ ತಾನೇ ತಪ್ಕೊಂಡಿದ್ದು, ಅಷ್ಟ್ಯಾಕೆ ಗೊಣ್ಗಾಡ್ತಾ ಇದ್ಯಾ? ಯಾಗೋ ಬಿಡೋದು? ಅವ್ರನ್ನ ಹೆಂಡ್ತಿ ಅಂತ ನಮ್ಮ ಮನೆಯವ್ರು ಇನ್ನೂ ಒಪ್ಕೊಂಡಿಲ್ವಲ್ಲ.
ನೀನು ಒಪ್ಕೊಂಡಿದ್ಯಲ್ಲ, ಆ ಮನೆಯವ್ರನ್ನ ನೀನೇ ಒಪ್ಸು. ಅದೇನೋ ಹೇಳ್ತಾರಲ್ಲ, ರಾತ್ರೆಲ್ಲ ರಾಮಾಯಣ ಕೇಳಿ ಬೆಳಗ್ಗೆದ್ದು ರಾಮಂಗೂ ಸೀತೆಗೂ ಏನಾಯ್ತು ಅಂತ ಕೇಳ್ತಾರಲ್ಲ, ಹಾಗಾಯ್ತು. ಈಗ ನಾನೇನೋ ಹೇಳ್ದೆ, ಎಲ್ಲ ವಿಷಯ ಗೊತ್ತಿದ್ರು ಮನೆಯವ್ರನ್ನ ಒಪ್ಸು ಅಂತ ಹೇಳ್ತೀಯಲ್ಲೋ. ನೀನು ಹೆಂಡ್ತಿ ಅಂತ ಒಪ್ಕೊಂಡ್ರೆ ಸಾಕಲ್ವಾ ತಪ್ಕೊಳ್ಳೋದಿಕ್ಕೆ? ಮತ್ತೆ ಅದನ್ನೇ ಹೇಳ್ಬೇಡ ತರುಣ, ನಾನು jhansi ಮೇಡಮ್ನ ಬಿಡಬೇಕು ಅಂತ ತಾನೇ ತೀರ್ಮಾನ ಮಾಡಿರೋದು. ಲೇ, ನಿಂಗೆ ತಲೆಗಿಲೆ ಕೆಟ್ಟಿದ್ಯೇನೋ, ಒಳ್ಳೆ ತಲೆ ಕೆಟ್ಟಿರೋ ಥರ ಆಡ್ತಿದ್ಯಾ? jhansi ನ ಬಿಡಬೇಕು ಅನ್ನೋ ವಿಚಾರದಲ್ಲಿ ನಾನು ಕ್ಲಿಯರಲ್ಲೇ ಇದ್ದೀನಿ. ಅವ್ರ ಮನೆ ಬಿಟ್ಟು ಹೋದಾಗ ಯಾಕೋ ಹಂಗಾಡ್ದೆ, ಇವಾಗ ನೋಡಿದ್ರೆ ಈ ಥರ ಮಾತಾಡ್ತಿದ್ಯಾ. ನಿನ್ನ ಪ್ರಾಬ್ಲಮ್ ಏನು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ. ತರುಣ, ಅದೇ ಬೇರೆ ಇದೇ ಬೇರೆ, ಅದೇಗೋ ಬೇರೆ ಬೇರೆ ಆಗೋಕ್ಕಾಗುತ್ತೆ. ನನಗಂತೂ ಒಂದಂತೂ ಅರ್ಥ ಆಯ್ತು ಕಣೋ, ಪರ್ಸ್ನಲ್ ಆಗಿ jhansi ಮೇಡಮ್ ಅಂದರೆ ಇಷ್ಟ. ಅವರೇ ಲೈಫ್ ಲಾಂಗ್ ಹೆಂಡತಿ ಆಗಬೇಕು ಅನ್ನೋ ಆಸೆ ಕೂಡ ಇದೆ, ಸಂತೋಷವಾಗಿರಬೇಕು ಅನ್ನೋ ಆಸೆ ಕೂಡ ಇದೆ. ಆದರೆ ಮನೆಯವ್ರಿಗೋಸ್ಕರ ಅವ್ರ ಒತ್ತಾಯದಿಂದ ಹೋಗ್ಲಿ ಅಂತ ಇದೆಯಾ ಅಷ್ಟೇ. ಇದೇಗಿದೆ ಗೊತ್ತಾ, ನೆಲ ಮೇಲೂ ಪ್ರೀತಿ ಹಕ್ಕಿ ಮೇಲೂ ಆಸೆ ಅನ್ನೋ ಥರ ಇದೆ. ಸುಮ್ಮನೆ ಇರ್ತೀಯ ತರುಣ, ಮನ್ಸಿಗೆ ಬಂದಂಗೆ ಏನೇನೋ ಕಲ್ಪನೆ ಮಾಡ್ಕೊಂಬೇಡ. ಯಾವ್ದಪ್ಪ ಕಲ್ಪನೆ? jhansi ಮೇಡಮ್ನ ತಪ್ಕೊಂಡಿದ್ವಾ ಅಥವಾ ಅವ್ರ ಕೈಗೆ ಮುತ್ತು ಕೊಟ್ಟಿದ್ದೋ? ಇಲ್ಲ ಅವ್ರ ದೆವ್ವ ಅಂತ ಬಂದು ಪಕ್ಕದಲ್ಲಿ ಮಲಗಿದ್ದು? ಇಲ್ಲ ತರುಣ, ಅಪ್ಪ ದೇವರು ನಿನ್ನ ಹತ್ರ ಎಲ್ಲ ಉತ್ತರನೂ ಇರುತ್ತೆ ಅಂತ ನನಗೆ ಗೊತ್ತಿದೆ, ಸ್ವಲ್ಪ ಸುಮ್ಮನೆ. ಒಟ್ನಲ್ಲಿ ನಿನಗೆ jhansi ಮೇಡಮ್ನ ತಪ್ಕೊಂಡಿದ್ದು ಪ್ರಾಬ್ಲಮ್ ಆಗಲಿಲ್ಲ, ಅದನ್ನ ಅಜ್ಜಿ ನೋಡಿದ್ರಲ್ಲ ಅದೇ ನಿನಗೆ ಪ್ರಾಬ್ಲಮ್ ಆಗಿದ್ದು. ನೋಡೋ, ಈ ಮಾತನ್ನ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ನೋಡೋ, ಈ ಮಾತನ್ನ ನಾನು ನಿನಗೆ ಮೊದಲಿಂದ ಹೇಳ್ತಾ ಇದ್ದೀನಿ. ನಿನ್ನ ಮತ್ತೆ jhansi ಮೇಡಮ್ ಸಂಬಂಧ ದೇವರೇ ಗಂಟಾಕಿರೋದು, ಅದನ್ನ ಯಾವ ಮನುಷ್ಯರಿಂದನೂ ದೂರ ಮಾಡೋಕ್ಕಾಗಲ್ಲ. ಕರೆಕ್ಟಾಗಿ ಹೇಳಿದ್ರಿ. ಹೇಳ್ದೆ ತರುಣ. ರಾಘು ಬಾ, ತಿಂಡಿ ತಿನ್ನಿವಂತೆ. ಹೋಗಪ್ಪ ಅದೃಷ್ಟವಂತ, ನಿನ್ನ ಹೆಂಡತಿ ತಿಂಡಿ ಕರಿತಾ ಇದ್ದಾರೆ. ಮೇಡಮ್ ನಂಗೆ ಹಶ್ವಿಲ್ಲ ಹೋಗಿ, ನನಗೆ ಹಶ್ವಾಗ್ತಾ ಇದೆ. ಅಯ್ಯೋ, ಹಶ್ವಾಗಿದ್ದರೆ ನೀವು ತಿನ್ನಿ ಮೇಡಮ್, ಯಾರು ಬೇಡ ಅಂದರು? ನಾನು ಕರೆದ್ರೆ ನೀನೆಲ್ಲಿ ಬರ್ತೀಯ ಬಿಡು, ಇವಾಗ ಕರಿತಿರೋದು ಅಜ್ಜಿ. ಅಜ್ಜಿನ ಯಾಕೆ? ನನಗೆ ಗೊತ್ತಿಲ್ಲಪ್ಪ. ಅಂದರೆ ರೂಮಲ್ಲಿ ಆಗಿದ್ರ ಬಗ್ಗೆ ಕೇಳೋದಿಕ್ಕ ಇರ್ಬೋದೇನೋ. ತುಂಬ ಸೀರಿಯಸ್ ಆಗಿದ್ದಾರೆ, ಎಲ್ಲರೂ ನಿನಗೆ ಕಾಯ್ತಿದ್ದಾರೆ. ಮತ್ತೆ ನನ್ನ ಮರ್ಯಾದೆ ಹೋಗುತ್ತೆ, ಅಜ್ಜಿ ಅದರ ಮುಂದೆ ಪಂಚಾಯತ್ಗೆ ಮಾಡ್ತಾರೆ. ಈಗ ಏನಪ್ಪ ಮಾಡೋದು? ಬೇಗ ಬರ್ಬೇಕಂತೆ ಬಾರಾಗು. ಅಯ್ಯೋ ಬರ್ತೀನಿ ಹೋಗಿ ಮೇಡಮ್, ಸಿಗಾಕ್ಸ್ಬಿಟ್ಟು ಈಗ ಕರೆಯೋದು ಬೇರೆ. ಏನೂ ಆಗಲ್ಲ ಹೋಗೋ. ಅಲ್ಲೋ ತರುಣ, ನೀನು ನನ್ನ ಜೊತೆ ಬಾರೋ, ನೀನಿದ್ರೆ ಸ್ವಲ್ಪ ನನಗೆ ಧೈರ್ಯ ಇರುತ್ತೆ. ಬಾ ಹೋಗೋಣ. ಲೋ, ಯಾಕೋ ನಗ್ತಿದ್ಯಾ? ನೀನು ಒದ್ದಾಟ ನೋಡಿದ್ರೆ ನನಗೆ ನಗು ಬರ್ತಿದೆ ಕಣೋ. ನಿನ್ನ ಸಿಚುವೇಶನ್ ಹೇಗಿದೆ ಗೊತ್ತಾ? ಡಬ್ಬದಲ್ಲಿರೋ ಕೊಬ್ಬರಿ ಮಿಠಾಯಿ ತಿಂದು ಸಿಗಾಕೊಂಡಿರೋ ಥರ. ಇಲ್ಲ ಅಂತ ಹೇಳೋದಿಕ್ಕೂ ಆಗೋದಿಲ್ಲ, ಯಾಕೆ ಅಂದರೆ ಸಾಕ್ಷಿ ಸಮೇತ ಸಿಗಾಕೊಂಡಿದ್ದೆ. ಆಸೆಯಿಂದ ತಿಂದೆ ಅಂತ ಹೇಳಿದ್ರು ದೊಡ್ಡ ಫಜೀತಿ ಆಗ್ಬಿಡುತ್ತೆ ಅಲ್ವೇನೋ? jhansi ರೀ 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 ಎಂದು ನನ್ನ ಬಾಳ್ನೆ ಹಾಳು ಮಾಡ್ಬಿಟ್ಟೆ. ಹೋಗ್ರಿ ಬರ್ತೀನಿ. ಲೋ ತರುಣ, ನನ್ನ ತಮ್ಮಯ್ಯ ಅಂತೀನಿ, ಬಾರೋ ನನ್ನ ಜೊತೆಗೆ. ಸರಿ ಬಾಪ್ಪ. ರಾಘು, ಸದ್ಯ ಪಂಚಾಯತ್ಗೆಲ್ಲ ಕರೆದಿರೋದು ಪೂಜೆಗೆ ಹೇಗೋ ಬಚಾವಾದ್ವಿ. ನಿಮ್ಮ ಮನೆಯವ್ರಿಗೂ ಗಂಡ ಹೆಂಡತಿ ಅಂತ ಅರ್ಥ ಆಗಿರುತ್ತೆ ಬಿಡು. ರಾಘು ಅವ್ರ ದೊಡ್ಡಪ್ಪ ದೇವ್ರು ಬಂದಿರೋ ಥರ ಆಹಾ ಈಹಿ ಅಂತ ಎದುರಿಸ್ತಾ ಇರ್ತಾರೆ. ಯಾರು ನೀನು ಅಂದಾಗ, ಏಯ್ ಎಷ್ಟೊತ್ತು ಯಾರಿಗೆ ಪೂಜೆ ಮಾಡಿ ಒಳ್ಳೇದಾಗ್ಲಿ ಅಂತ ಈ ಮನೆಗೆ ಬೇಡ್ಕೊಂಡೆ, ನಮ್ಮ ತಾಯಿ ಸಾರವ್ವನ್ ಬೇಡ್ಕೊಂಡೆ, ಆ ಸಾರವ್ವ ನಾನೇ. ಅವ್ವ ಸಾರವ್ವ, ನೀನು ನಮ್ಮನೆಗೆ ಬಂದಿದ್ಯಾ? ನನಗೆ ನಂಬೋದಕ್ಕೆ ಆಗ್ತಿಲ್ಲ. ಲಲಿತಾ, ಆರತಿ ಮಾಡೆ. ಪಲ್ಲವಿ, ಸಾರವ್ವ ಈಗ ಯಾಕವ್ವ ಇಲ್ಲಿಗೆ ಬಂದಿದ್ಯಾ? ನನ್ನ ಭಕ್ತರ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರೋ ಹಾಗೆ ಮಾಡೋದು ನನ್ನ ಕರ್ತವ್ಯ, ಅದಕ್ಕೋಸ್ಕರನೇ ಬಂದಿದ್ದೀನಿ. ಈ ಮನೆಯಲ್ಲಿ ಸಂಬಂಧ ಪಡ್ದಲೇ ಇರೋರೊಬ್ರು ಬಂದು ಸೇರ್ಕೊಂಡಿದ್ದಾರೆ.
ಅದಕ್ಕೆ ಈ ಮನೆ ನಾಶವಾಗಿ ಹೋಗಿದೆ. ನೀನು ಹೇಳ್ತಾ ಇರೋದು ಸತ್ಯ ಕಣವ್ವ, ಆದರೆ ಮನೇಲಿ ಸಂಬಂಧ ಪಡ್ದಲೇ ಇರೋರು ಯಾರೂ ಇಲ್ಲ. ಇಲ್ಲಿರೋರೆಲ್ಲ ಮನೆಯವರೇ. ಏಯ್, ನೀನು ಹೇಳ್ತಾ ಇರೋದೇ ನಿಜ ಆಗಿದ್ರೆ ಸಂಬಂಧಗಳು ಯಾಕೆ ಹಾಳಾಗೋಗ್ತಾ ಇವೆ? ಮನ್ಸುಗಳು ಯಾಕೆ ನೆಮ್ಮದಿ ಇಲ್ದಂಗೆ ಆಗ್ತಾ ಇವೆ? ಇರ್ಬೋದು ಸಾರವ್ವ, ಆದರೆ ನಮ್ಮ ಮನೇಲಿ ಯಾರೂ ಹೊರಗಿನವ್ರು ಇಲ್ವಲ್ಲ. ಮನೆಗೆ ಸಂಬಂಧ ಇಲ್ದಲೇ ಇರೋರು ಇರೋದಕ್ಕೆ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇರೋದು. ಅವ್ರು ಯಾರು ಅಂತ ಗೊತ್ತಾಗೋದು ಹೇಗೆ ಸಾರವ್ವ ಬೇರೆಯವರು ಅಂತ? ನೀನೇ ಒಂದು ದಾರಿ ತೋರಿಸ್ಕೊಡು. ಯಾರ ಮುಂದೆ ಹೋಗಿ ನಿಲ್ತೀನೋ, ಯಾರ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತೀನೋ ಅವರೇ ಈ ಮನೆಯಲ್ಲಿ ಸಂಬಂಧ ಇಲ್ದಲೇ ಇರೋರು ಅಂತ. ಈ ಮನೇಲಿ ಇರೋವರೆಗೂ ಈ ಮನೆಗೆ ನೆಮ್ಮದಿ ಅನ್ನೋದಿಲ್ಲ. ಸರಿ ಕಣವ್ವ, ನಿನ್ನ ಆಜ್ಞೆ ಥರನೇ ನಡ್ಕೊತೀವಿ. ಅದು ಯಾರು ಅಂತ ತೋರಿಸ್ಕೊಡ್ಬಾ. ಎಲ್ಲರ ಕಡೆ ಹೋಗಿ ಸುತ್ತಿ ಬಳಸಿ jhansi ಮುಂದೆ ಬಂದು ನಿಲ್ತಾರೆ. ಹಾಗಾದರೆ ಮನೆ ವಾತಾವರಣ ಕೆಡ್ತಿರೋದು ಎಲ್ಲ ಇವಳಿಂದನಾ? ನನ್ನ ಸೂಚನೆ ಮೇಲೆ ನಂಬಿಕೆ ಇಲ್ಲ. ನಂಬಿಕೆ ಇದೆ ತಾಯಿ. ಈಗಾದರೆ ಮುಂದೆ ನಾವೇನು